ಸರ್, ಸ್ವಲ್ಪ ಮಳೆ ಬರೋದ್ರಿಂದ ಸ್ವಲ್ಪ ವಿರಾಟ್ ಕೊಹ್ಲಿ, ಫಿಲಿಪ್ ಸಾಲ್ಟ್ ಇವರೆಲ್ಲ ಚೆನ್ನಾಗಿ ಆಡಬೇಕಿತ್ತು. ಬಟ್ ಬ್ಯಾಡ್ ಲಕ್, ಏನು ಮಾಡೋಕ್ಕಾಗಲ್ಲ. ನೆಕ್ಸ್ಟ್ ಮ್ಯಾಚ್ ಚೆನ್ನಾಗಿ ಆಡ್ತಾರೆ, ಕಾಯ್ತೀವಿ. ಆದರೂ ಸೋಲಿ ಗೆಲ್ಲಿ ಸರ್, ಯಾವಾಗಲೂ RCBಗೆ ಸಪೋರ್ಟ್ ನಮ್ಮದು. 100 ಸಲ ಸೋತ್ರು RCBನೇ, 1000 ಸಲ ಸೋತ್ರು RCBನೇ. ಜೈ RCB. Sir, ಏನು ಮಾಡೋಕ್ಕಾಗಲ್ಲ ಸರ್, ಡೈಲಿ ಬಿರಿಯಾನಿನೇ ತಿನ್ನೋಕ್ಕಾಗಲ್ಲ. ಸೋಲು ಗೆಲುವು ಗೆಲ್ಲುತ್ತೇನೆ ಇನ್ನು ಬಂದವನು ಸೋಲೋದಕ್ಕೂ ಸಿದ್ಧನಾಗಿರಬೇಕು. ಇನ್ನು ಸೋಲೇ ಮುಂದಿನ ಸನ್ಮಾನ ಸರ್. ಇನ್ನೂ ಎಷ್ಟು, ಇನ್ನೂ ಏಳಿನ ಮ್ಯಾಚ್ ಇದೆ, ಗೆದ್ದೇ ಗೆಲ್ತಾರೆ ಸರ್. ಇನ್ನೂ ನಾಲ್ಕು ಮ್ಯಾಚ್ ಇದೆ ಸರ್ ಹೋಮ್ ಗ್ರೌಂಡಲ್ಲಿ. RCB ಗೆದ್ದೇ ಗೆಲ್ತಾರೆ. ಏನು ಮಾಡೋದು, ಯಾವಾಗಲೂ ನಮ್ಮ ಸಪೋರ್ಟ್ RCBಗೆನೆ. RCB, RCB, RCB. I love RCB sir.
ಈ ಸಲ ಕಪ್ ನಮ್ದು.
ಸರ್, ನಾವು 18 ಸಲ ಸೋತಿದ್ದೀವಿ ಎಕ್ಸಾಕ್ಟ್ಗೆ. ಆದರೆ ಕೋಟಿ ಸಲ ಸೋತ್ರೆ RCB ಥರ ಬ್ರ್ಯಾಂಡ್ ಬರೋಕ್ಕಾಗಲ್ಲ, ಯಾರು ಬರೋಕ್ಕಾಗಲ್ಲ. ನಮ್ಮ ಮಾತೃಭಾಷಾ ಕನ್ನಡ, ಜಾಸ್ತಿ ಮಾತಾಡಿದ್ರೆ ಎನ್ನಾಳ. ಅದೊಂದು ಅರ್ಥ ಮಾಡ್ಕೊಬೇಕು. The brand ಇರಲಿ RCB, VK ಇರಲಿ ಗುರು, ಡೆಲ್ಲಿ ಕನ್ನಡದ ಕಂಡ KL Rahul ಇರಲಿ, ನಮ್ಮ ಬ್ರ್ಯಾಂಡು ಮಾತೃಭಾಷಾ ಕನ್ನಡ. ಬ್ರ್ಯಾಂಡ್ನ ಯೋಚನೆ ಮಾಡಬೇಕು, ಜಾಸ್ತಿ ಮಾತಾಡಬಾರ್ದು. ಮಾತೃಭಾಷಾ ಕನ್ನಡ ಎನ್ನಾಳ. ಹೊಡಿತೀವಿ, 3ನೇ ತಾರೀಕು ಹೊಡಿತೀವಿ ಅಮ್ಮ. ಬ್ಲಡ್ಡು ಬರೋ ತನಕ ಹೊಡಿತೀವಿ. ಬ್ಲಡ್ ಏನು ಗೊತ್ತಾ? ಬ್ಲಡ್ಡು ಅಂದರೆ ಇಲ್ಲೇ ಬರೋದು ಬ್ಲಡ್ಡು, ಕೊಯ್ದು ಬಿಟ್ರೆ ಬರೋದು ಬ್ಲಡ್ಡು RCB blood, Kannada blood. ಎಲ್ಲೋ ಬ್ಲಡ್ ಇಲ್ಲ, ಇದು ಪ್ಯೂರ್ ಬ್ಲಡ್ಡು, RCB blood. ಜಾಸ್ತಿ ಮಾತಾಡ್ಬಾರ್ದೇ. ಬಂಡ್ರೋ ಇಲ್ಲಿ ತಮಿಳ್ನಾಡು ಹೋಗಲ್ಲ, ಜಾಸ್ತಿ ಮಾತಾಡಬಾರ್ದು ಇಲ್ಲಿ. ಕನ್ನಡ ಏನ್ ಬೇಕು, ಜಾಸ್ತಿ ಮಾತಾಡ್ಬಾರ್ದು. ಎಲ್ಲೋ ಗಿಲ್ಲೋ ಅಂತ ಹೇಳ್ತಾ ಇದ್ರಿ. We are the dirty fellow, ಅರ್ಥ ಮಾಡ್ಕೊಳ್ಬೇಕು. ಜೈ RCB ಹೇಳ್ಬೇಕು, ಹೇಳ್ಬೇಕು. UB city king Fisher beer ಹೊಡಿಬೇಕು. ತಿಕಾ ಮುಚ್ಕೊಂಡು. ಪಾಂಡಿಚೇರಿ ಗಿಂಡಿಚೇರಿ ಇಲ್ಲ. ಲಿಟಲ್ ಗೋವಾ ನಮ್ಮದು, ಗೋವಾ ನಮ್ಮದು, ಚಿನ್ನಸ್ವಾಮಿ ನಮ್ಮದು. And golden golden forever. We are the RCB forever.
Sir ನಮಸ್ತೆ, ಇವತ್ತಿನ ಮ್ಯಾಚ್ ಹೇಗಿತ್ತು ಸರ್?
ಇವತ್ತು ಮ್ಯಾಚು ತುಂಬ ಬೇಜಾರು ಥರ ಇತ್ತು. ಸೋಲ್ತಾ ಇದೆ RCB. Feel bad.
See, whatever it is, ಸೋಲ್ಲಿ ಗೆಲ್ಲಿ, we are always RCBians. ಬೆಂಗಳೂರಲ್ಲಿ ಹುಟ್ಟಿ ಬೆಂಗಳೂರಿಗೆ ಸಪೋರ್ಟ್ ಮಾಡ್ತೀವಿ. ಕಪ್ ಗೆಲ್ಲಿ ಗೆಲ್ದೆ ಹೋಗ್ಲಿ, we are RCBians.
Happens, it happens.
ಮಳೆ ಬಂದಿದೆ. This is a bowling pitch. ಯಾರು ಫಸ್ಟ್ ಟಾಸ್ ಗೆದ್ದು ಬೌಲಿಂಗ್ ಆಯ್ಕೆ ಮಾಡ್ಕೋತಾರೋ, obviously chances are more. So we knew. ಮತ್ತು ಮಳೆ ಬಂದು ತುಂಬ ಹೊತ್ತಾಗಿತ್ತು, ಬೌಲಿಂಗ್ ಪಿಚ್ ಅಂತ ಗೊತ್ತಿತ್ತು. ಸೊ it's obviously ಅಂದರೆ ಸೋಲ್ತಾರೆ ಅನ್ನೋ
Opponent issues. Thank you.
Match was good, but condition was not favorable initially. That's why RCB was able to make very less run. Later it dried up actually. So the second part got a better chance.
ಈ ಸಲ ಕಪ್ ಬೆಸ್ಟ್ ಆಗಿತ್ತು. ಇನ್ಫ್ಯಾಕ್ಟ್ ಟೀಮೇ ಪ್ರಿಪೇರ್ ಆಗಿರಲಿಲ್ಲ ಅನಿಸುತ್ತೆ ನನಗೆ. Thank you.
30 run ಇದ್ದಿದ್ರೆ ಒಳ್ಳೆ ಫೈಟ್ ಇರೋದು. ನಮ್ಮವ್ರ ಬ್ಯಾಟ್ಸ್ಮನ್ಗಳು ಯಾರೂ ಸರಿಯಾಗಿ ಆಡಲಿಲ್ಲ. ಪಿಚ್ಚು ಸ್ಲೋ ಇತ್ತು. ಬಿಗಿನಿಂಗಲ್ಲಿ ಮೇಲೆ ಹೊಡೆದ್ರು, ಎಲ್ಲ ಕ್ಯಾಚ್ ಕೊಟ್ಟರು. ನೆಲದಲ್ಲಿ ಆಡಿ ಇನ್ನೊಂದು 30 ರನ್ ಸ್ಕೋರ್ ಮಾಡಿದರೆ ಒಳ್ಳೆ ಮ್ಯಾಚ್ ಇತ್ತು.
ಹೇಗಿತ್ತು ಸರ್ ಮ್ಯಾಚ್?
ಅದೇ ಆಮೇಲೆ ಸ್ಪಿನ್ ನಮ್ದು ನಡೀತಾ ಇರಲಿಲ್ಲ. ಪುನಃ ಸ್ಪಿನ್ನಿಗೆ ಕೊಟ್ಟರು. ಎರಡು ಸ್ಪಿನ್ ಓವರ್ಗೆ ಸಖತ್ ರನ್ ಬಂತು. ಅಲ್ಲಿ ಮ್ಯಾಚ್ ಫುಲ್ ಟರ್ನ್ ಆಯ್ತು. ಇಲ್ಲದ್ರೆ ಮ್ಯಾಚ್ ಲಾಸ್ಟ್ ತನಕ ಸ್ವಲ್ಪ ಇಂಟ್ರೆಸ್ಟಿಂಗ್ ಇತ್ತು. ಅವನ ಹೆಸರೇನು? ಸುರೇಶ್ ಏನು?
ಸುಯಶ್.
ಯಾರು?
ಸುಯಶ್ ಎಲ್ಲ ರನ್ ಕೊಟ್ಟ.
ಓವರಲ್ಲಿ ಫುಲ್ ರನ್ ಹೋಗ್ಬಿಟ್ಟು ಸ್ಪಿನ್ನಿಗೆ ಇದಾಯಿತು. ಆ್ಯಕ್ಚುಲಿ ಸ್ಪೀಡ್ ಹ್ಯಾಸಲ್ವುಡ್ ಮತ್ತು ಭುವನೇಶ್ವರ್ ಕುಮಾರ್ ಒಳ್ಳೆ ಬಾಲ್ ನಡೀತು. ಬಟ್ ಅದೇ ನಮ್ಮದು ಸ್ಪಿನ್ ನಡೆದಿಲ್ಲ, ರನ್ ಕಡಿಮೆ ಇತ್ತು, ಹಾಗೆ ಸೋತ್ವಿ.
ಇವತ್ತಿನ ಮ್ಯಾಚು ತುಂಬ ಡಿಸಪಾಯಿಂಟ್ ಆಯಿತು. ತುಂಬ ಕಳಪೆಯಾಗಿ ಆಟ ಆಡಿದ್ರು, ಬೇಜಾರಾಯಿತು ಅಷ್ಟೆ.
ಸರ್, ಇವತ್ತಿನ ಮ್ಯಾಚ್ ಬಗ್ಗೆ ಹೇಳೋದು?
ಮ್ಯಾಚ್ ಬಗ್ಗೆ ಏನು ಮಾಡೋಕ್ಕಾಗಲ್ಲ. ನಮ್ಮ ಟೀಮ್ ಚೆನ್ನಾಗೇ ಇತ್ತು, ಬಟ್ ಬ್ಯಾಟಿಂಗ್ ಆಡಿಲ್ಲ ಇವತ್ತು. ಬ್ಯಾಟಿಂಗ್ ಲೈನಪ್ಪು ಸರಿ ಇರಲಿಲ್ಲ, but bowling team very very good, but Tim David is very effective in batting. Home ground ಯಾಕೆ ನಮಗೆ ಲಕ್ಕಿಲ್ಲ ಅನಿಸ್ತಾ ಇದೆ ಈ season, but batting side is we laugh ನಾವು ಈ ಸರಿ. Thank you sir.
ಏನಿಲ್ಲ ಸರ್, ಮಳೆ ಬಂದಾಗೆ ಅರ್ಥ ಮಾಡ್ಕೋಬೇಕಾಗಿತ್ತು, ನಾವು ಅರ್ಥ ಮಾಡ್ಕೊಂಡಿಲ್ಲ.
ಗೆಲ್ತಾರೆ. RCB ಯಾವತ್ತಿದ್ರು ನಮ್ದೇ. RCB, RCB, RCB. ಈ ಸಲ ಕಪ್ ನಮ್ದೇ.
ಹೋಮ್ ಗ್ರೌಂಡ್ ಅಲ್ಲಿ ಆಡಿಲ್ಲ ಅಂದ್ರೂ CSK match ಆದ್ರೂ ವಿನ್ ಆಗೇ ಆಗ್ತಾರೆ.
ತುಂಬಾ ಸೀರೀಸ್ ಆಫ್ ಎಮೋಷನ್ಸ್ ಹೋಗಿದ್ವಿ.
ರೋಲರ್ ಕೋಸ್ಟರ್ ತರ ಇತ್ತು. ಸ್ಟಾರ್ಟಿಂಗ್ ಅಲ್ಲಿ ಸೋಲ್ತಾರೆ ಅನ್ಕೊಂಡು ಫೈಟ್ ಕೊಟ್ಟು 95 ರನ್ ಹೊಡೆದು, ಆಮೇಲೆ ಮತ್ತೆ ಫೈಟ್ ಕೊಟ್ಟು.
Tim David was worth it, made the match worth it. Virat Kohli ನೋಡಕ್ ಬಂದ್ವಿ, ನೋಡಿದ್ವಿ, ಮೂರ್ ಸೋತ್ವಿ. ಇವಾಗ ನೆಕ್ಸ್ಟ್ ಮ್ಯಾಚ್ ಇಂದ ಫುಲ್ ಗೆಲ್ತೀವಿ.
Next match RCB.
ಈ ಸಲ ಕಪ್ ನಮ್ದೇ. RCB, RCB, RCB.
ಚೆನ್ನಾಗಿತ್ತು, ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್, ಬಟ್ ತುಂಬ ವೈಬ್ ಎಲ್ಲ ಚೆನ್ನಾಗಿತ್ತು. ವಿರಾಟ್ ಕೊಹ್ಲಿ ಎಲ್ಲ ಪ್ಲೇಯರ್ಸ್ ಲೈವಲ್ಲಿ ನೋಡೋಕೆ ತುಂಬ ಖುಷಿ ಆಯಿತು. ಸೋತ್ರು ಗೆದ್ರು ಪರವಾಗಿಲ್ಲ, RCB.
ಸೋತ್ರು ಗೆದ್ರು RCB, ಸೋತ್ರು ಗೆದ್ರು RCB, ಸೋತ್ರು ಗೆದ್ರು RCB.
ಎಲ್ಲ ಟಫ್ ಫೈಟ್ ಕೊಟ್ಟಿದ್ರು. ಯಾಕಂದ್ರೆ ನಾವು ತುಂಬಾ ಲೋಯೆಸ್ಟ್ ರನ್ ನೋಡಿದು ಸೋಲ್ತೀವಿ ಅಂತ ಅನ್ಕೊಂಡಿದ್ವಿ. ಬಟ್ ಅದನ್ನ ಸ್ವಲ್ಪ ನಮ್ಗೆ ಹೋಪ್ ಕೊಟ್ಟರು. ಟಿಮ್ ಡೇವಿಡ್ ಚೆನ್ನಾಗಿ ಆಡಿದ್ರು. ಆ್ಯಕ್ಚುಲಿ ಮೇ ಬಿ ಟೀಮ್ ಚೆನ್ನಾಗಿದೆ, ಏನು ತೊಂದರೆ ಇಲ್ಲ. ಆದರೆ ಪಿಚ್ಚಲ್ಲಿ ನಾವು ಟಾಸ್ ಗೆಲ್ತಾ ಇಲ್ಲ ಅಷ್ಟೇ. ಇನ್ ಕೇಸ್ ನಾವು ಟಾಸ್ ಗೆದ್ದು ಚೇಸಿಂಗ್ ಬಿದ್ವಿ ಅಂದರೆ 100% ಗೆಲ್ತೀವಿ, ಅದ್ರ ಬಗ್ಗೆ ನೋ ಡೌಟ್. ನೋಡೋಣ, ಈಗ ನಮ್ಮಲ್ಲಿ ಸೋಲ್ತಾ ಇದ್ದೀವಿ, ಬಟ್ ಹೊರಗಡೆ ನಾವು ಸಿಂಹಗಳ ಥರ ಗರ್ಜಿಸ್ತಾನೆ ಇದ್ದೀವಿ. ಆ ಗರ್ಜನೆ ಯಾವಾಗಲೂ ಇರುತ್ತೆ. ಬಟ್ ಈ ಸಲ ಕಪ್ ನಮ್ಮದೇ ಅಷ್ಟೇ. Thank you.
ಚೆನ್ನಾಗಿತ್ತು, ಆಡಿದ್ರು, but still they would have played better. But RCB ಯಾವಾಗಲೂ RCBನೇ.
ಅದೇ ಯಾವಾಗಲೂ ಬಾಯಿಗೆ ಬರ್ಸ್ತಾರಲ್ಲ, ಬಾಯಿಗೆ ಬರ್ಸಿದ್ರು. ಕೆಲವು ಟೀಮ್ ಚೇಂಜಸ್ ಮಾಡಿದ್ರೆ ಚಾನ್ಸಸ್ ಇದೆ. ಲಿವಿಂಗ್ಸ್ಟನ್ ಬದಲು ರೊಮೆರೋ ಶಪರ್ಡ್, ಆಮೇಲೆ ಇವನು ಯಾರೋ ಸ್ವಸ್ತಿಕ್ ಚಿಕ್ರ ಅಂತ ಇದ್ದಾನೆ, ಅವನ್ನ ಒನ್ ಡೌನ್ ಕಳಿಸ್ತಾರೆ, ಚಾನ್ಸಸ್ ಇದೆ. ಎಂಟರ್ಟೈನಿಂಗ್. Thank.
ಚೆನ್ನಾಗಿತ್ತು, ಒಳ್ಳೆ ಫೈಟ್ ಕೊಟ್ಟಿದ್ದಾರೆ, ಅದೇ ಖುಷಿ. ಮಸ್ತಾಗಿತ್ತು ಮ್ಯಾಚು. ಲಾಸ್ಟ್ವರೆಗೂ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ವಿ. Okay, disappointing, but RCB ಯಾವಾಗಲೂ ವಿನ್ ಆಗುತ್ತೆ.
ಹೌದು, ಡಿಸಪಾಯಿಂಟಿಂಗ್ ಆಗಿತ್ತು. ಚಿನ್ನಸ್ವಾಮಿ ಸ್ಟೇಡಿಯಂ ಅಂದರೆ ಆಲ್ಮೋಸ್ಟ್ ಮೂರನೇ ಸತಿ ಸೋತೋಯ್ತು. ಬಟ್ ಸ್ಟಿಲ್ ನೆಕ್ಸ್ಟ್ ಮ್ಯಾಚ್ ಅಂತೂ ಗೆಲ್ಲಬೇಕಂತ ಒಂದು ಆಸೆ. ಗೊತ್ತಿಲ್ಲ ಸರ್, ಭೂಮಿ ಮೇಲೆ ಏನಿದೆಯೋ ಗೊತ್ತಿಲ್ಲ. ಆದರೂ ಬೇರೆ ಕಡೆ ಗೆಲ್ತಾರಲ್ವಾ? ನಮ್ಮ ಬೆಂಗಳೂರಲ್ಲೇ ಆಡಿ ಬೆಂಗಳೂರಲ್ಲೇ ಗೆಲ್ಲಿಲ್ಲ ಅಂದ್ರೆ ಪರವಾಗಿಲ್ಲ. ಆದರೆ ಬೇರೆ ಕಡೆ ಹೋಗ್ಬಿಟ್ಟು ಬೇರೆ ಕಡೆ ಆಡ್ತಾರಲ್ಲ, ಅವಾಗ RCB ಅನ್ಬೋದು.
ಚೆನ್ನಾಗಿತ್ತು, ಆದ್ರೆ RCB ಸೋತೋದ್ರು, ಅದಕ್ಕೆ ಸ್ವಲ್ಪ RCB supporter.
Sir, KL ರಾಹುಲ್ನ select ಮಾಡಬೇಕು, ಅದೇ ವೇಸ್ಟ್ ಮಾಡಿದ್ರು ಅವರು. ಇಲ್ಲ, RCB ಗೇಮೇ ಇಲ್ಲ. ತುಂಬ ಡಿಸಪಾಯಿಂಟೆಡ್. 18 ಇಯರ್ಸಿಂದ ಸಪೋರ್ಟ್ ಮಾಡ್ತಾ ಇದ್ದೀನಿ. Very disappointing. Thank you, but still RCB supporter.
ಬಂದು ಸೋತು.
ಮಳೆ ಮತ್ತು ಟಾಸ್ ತುಂಬ ಇಂಪಾರ್ಟೆಂಟ್ ಫ್ಯಾಕ್ಟರ್ ಆಯಿತು. RCB ಏನಾದ್ರು ಟಾಸ್ ಗೆದ್ದಿದ್ರೆ ಪ್ರಾಬ್ಲಿ ರಿಸಲ್ಟ್ ಇದಾಗೋದು ಮತ್ತು ಡಿಫ್ರೆಂಟ್ ಆಗಿರೋದು. ಮತ್ತು ಒಂದು 30 ರನ್ಸ್, 40 ರನ್ಸ್ ಶಾರ್ಟ್ ಆಯಿತು. ಮತ್ತು ಬೌಲಿಂಗಲ್ಲಿ ಸುಯಾಶ್ ಶರ್ಮಾ ಮೊದಲು ಫಾಸ್ಟ್ ಬೌಲರ್ ಕೊಟ್ಟಿದ್ರೆ ಪ್ರಯೋಜನ ಆಗೋದು. ಅದೇ ಹೋಮ್ ಗ್ರೌಂಡ್ ಅಂತಲ್ಲ, ಫಾರ್ಮ್ ಚೆನ್ನಾಗಿದೆ ಟೀಮ್ದು, ಆದರೆ ಅನ್ಲಕ್ಕಿ ಹೋಮ್ ಗ್ರೌಂಡ್ ಅಂತ ಆಗ್ತಾ ಇದೆ. ಬಟ್ ಪ್ರಾಬ್ಲಿ ಇನ್ನೂ ಮೂರು ಮ್ಯಾಚ್ ಗೆಲ್ಲಬೇಕು ಕ್ವಾಲಿಫೈ ಆಗೋಕ್ಕೆ. ಹೋಪ್ಫುಲಿ ನಾಳಿದ್ದು ಗೆದ್ದು ಒಳ್ಳೆ ಸ್ಟ್ರೀಕ್ ಸ್ಟಾರ್ಟ್ ಆಗುತ್ತೆ. Thank you.
Match देखने के लिए उड़ीसा से आया हूँ। पूरा एक्साइटमेंट था, बट आज पूरा नहीं हो पाया। तो RCB हारा या जीते, हम RCB का सपोर्टर रहेंगे, पूरा लास्ट तक रहेंगे भाई। RCB इस बार कप लेगा ही लेगा। उड़ीसा से मैं आया हूँ, मैं इस बार RCB cup लेगा भाई, जो भी बोला। Thank you.
ಚೆನ್ನಾಗಿತ್ತು. ಇಷ್ಟು ಓವರ್ಸಲ್ಲಿ ಚೆನ್ನಾಗಿ ಆಡಿದ್ದಾರೆ ಅನ್ಸುತ್ತೆ. Next time anyways RCB always. ಇವತ್ತು ಮಳೆ ಬೇರೆ ಇತ್ತು, ಬಾಲ್ ಸರಿಯಾಗಿ ಪಿಚ್ ಆಗಲಿಲ್ಲ. ಸೊ ಫಸ್ಟು ಬೌಲಿಂಗ್ ತೊಗೊಂಡಿದ್ರೆ ಮೋಸ್ಟ್ ಪ್ರಾಬ್ಲಿ ಟ್ರೈ ಮಾಡ್ಬೋದಿತ್ತು ವಿನ್ ಆಗೋಕ್ಕೆ. So better luck next time.
Sir, ಇವತ್ತಿನ ಮ್ಯಾಚ್ ಆ್ಯಕ್ಚುಲಿ ತುಂಬ ಚೆನ್ನಾಗಿತ್ತು ಸರ್ ಮ್ಯಾಚು. It's okay, ಮಳೆ ಬಂದಿದ್ದ ಕಾರಣ ಸ್ವಲ್ಪ ಕಮ್ಮಿ ಸ್ಕೋರ್ ಆಯಿತು. ಬಟ್ ಓವರ್ ಆಲ್ ತುಂಬ ಸಖತ್ತಾಯಿತು. ಬಾಲಿಂಗ್ ತುಂಬ ಚೆನ್ನಾಗಿತ್ತು. 90 ರನ್ಸ್ನ ಅವರು ಕೊನೆವರೆಗೂ ತೊಗೊಂಡೋಗಿದ್ದಾರೆ. ಲಾಸ್ಟ್ 2 ರನ್ಸ್ ಇರುವಾಗ ಮಾತ್ರ ವಿನ್ ಆಗಿದ್ದು. ಸೊ ತುಂಬ ಚೆನ್ನಾಗೋಯ್ತು ಮ್ಯಾಚು. ಫಸ್ಟ್ ಸ್ಟಾರ್ಟಿಂಗು ಬೇಗ ಬೇಗ ವಿಕೆಟ್ ಬಿದ್ದಾಯಿತು. ಅದರಿಂದ ಸ್ವಲ್ಪ ಸ್ಕೋರ್ ಕಮ್ಮಿ ಆಯಿತು. ವಿರಾಟ್ ಕೊಹ್ಲಿ ಮತ್ತು ಸಾಲ್ಟ್ ಇನ್ನೊಂದು ಸ್ವಲ್ಪ ಇನ್ನೊಂದು 2-3 ಓವರ್ಸು ಬ್ಯಾಲೆನ್ಸ್ ಮಾಡ್ಕೊಂಡು ಬಂದಿದ್ರೆ ಪಕ್ಕಾ 120+ ಆಗಿರೋದು ಸರ್ ಸ್ಕೋರು. ಈ ಹೋಮ್ ಗ್ರೌಂಡಲ್ಲಿ ಸೋಲ್ತಾ ಇರೋದಂತ ಏನಿಲ್ಲ sir, they are doing their best. ಎಲ್ಲ ಮ್ಯಾಚು ಬೆಸ್ಟ್ ಆಗಿದೆ. ಬಟ್ ಹೋಮ್ ಗ್ರೌಂಡಲ್ಲಿ ಸೋಲ್ತಿದ್ದಾರೆ ಅಂದರೆ ಮೇನ್ ಮೇನ್ ಪ್ರಾಬ್ಲಮ್ ಆಗ್ತಾ ಇರೋದು ಸ್ವಲ್ಪ ಅವರು ಏನಂತೆ ಹೋಮ್ ಗ್ರೌಂಡು it's okay ಅಂತ ಏನೋ ಈಸಿನೆಸ್ ಎಲ್ಲ ಆಡ್ತಿದ್ದಾರೆ ಅಂತ ಅನ್ನಿಸ್ತಿದೆ ಮೇ ಬಿ. ಸೊ ಹಾಗಾಗಿ ಸ್ವಲ್ಪ ಇದಾಗಿದೆ. ಸೊ ಅವ್ರಿಗೆ ಗೊತ್ತಿದೆ, ಪಿಚ್ ಗೊತ್ತಿದೆ, it's okay ನಾವು ಮ್ಯಾನೇಜ್ ಮಾಡ್ಬೋದು ಅಂತ ಅನ್ಕೊಂತಿದ್ದಾರೆ ಅನ್ಕೊತಿದ್ದೀನಿ. ಸೊ it's okay, next ಮ್ಯಾಚಿಂದ ಪಕ್ಕ ಕಮ್ ಬ್ಯಾಕ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದೀನಿ. ಈ ಸಲ ಕಪ್ ನಮ್ಮದೇ. Thank you.
ಸೋತ್ರು ಗೆದ್ರು ಅಂಕಲ್ ಮಕ್ಳುಗೆಲ್ಲ ಹೇಳೋದಂದ್ರೆ ಈ ಸಲ ಕಪ್ ನಮ್ದೇ.
ಬ್ಯಾಟಿಂಗಲ್ಲೇ ಫೇಲ್ ಆಗಿದೆ ಇವತ್ತು. ಸೊ ಅವರು ಬ್ಯಾಟಿಂಗೇ ಚೆನ್ನಾಗಿ ಮಾಡಿದರೆ ಆಗ್ತಿತ್ತು. ಟಾಸ್ ಮೇನ್ ಪ್ರಾಬ್ಲಮ್ ಇಲ್ಲಿ. ಟಾಸ್ ವಿನ್ ಆಗಲೇಬೇಕು. ಚಿನ್ನಸ್ವಾಮಿ ಅಂದಮೇಲೆ ಇಲ್ಲಿ
ಇವಾಗ ಗ್ರೌಂಡ್ ಫುಲ್ ಚೆನ್ನಾಗಿ ಬಿಟ್ಟಿದೆ. ಮೊದಲೆಲ್ಲ ಹೈ ಸ್ಕೋರಿಂಗ್ ಇತ್ತು, ಇವಾಗ ಬ್ಯಾಟಿಂಗ್ ಚೆನ್ನಾಗಿ ಮಾಡಿದ್ರೆ ಆಗುತ್ತೆ. ಸೊ ಫಸ್ಟ್ ಎರಡು ಮ್ಯಾಚ್ ನೀವು ನೋಡಿದರೆ ಇವರು ಬ್ಯಾಟಿಂಗಲ್ಲೇ ಫ್ಲಾಪ್ ಆಗಿರೋದು. ಇವತ್ತು ಅದೇ ಆಯಿತು. ಹೋಮ್ ಗ್ರೌಂಡ್ ಸೋಲಕ್ಕೆ ಸರ್, ಇಲ್ಲಿ ಹೋಮ್ ಪ್ಲೇಯರ್ಸ್ ಯಾರಿದ್ದಾರೆ ಹೇಳಿ? ಮೇನ್ ಪ್ರಾಬ್ಲಮ್ ಅದೇ ಆಗಿರೋದು. ಸೊ ಆಕ್ಷನಲ್ಲೂ ಅಷ್ಟೇ, ಇವರು ಸ್ವಲ್ಪ ಹೋಮ್ ಪ್ಲೇಯರ್ಸ್ನ ಟಾರ್ಗೆಟ್ ಮಾಡಬೇಕಿತ್ತು. ಹೋಮ್ ಪ್ಲೇಯರ್ಸ್ ಟಾರ್ಗೆಟ್ ಮಾಡಿಲ್ಲ ಅಂದರೆ ಇದೇ ಆಗೋದು.
ಮ್ಯಾಚು ಟಾಸ್ ಗೆದ್ದಿದ್ರೆ ಮ್ಯಾಚ್ ಗೆಲ್ತಿದ್ವಿ. ಪ್ರತಿ ಸಾರಿ ಮೂರು ಸಲನೂ ಹಂಗೆ ಆಗಿದೆ. ಟಾಸ್ ಸೋತವ್ರೆ, ಮ್ಯಾಚ್ ಸೋತವ್ರೆ. ಒಳ್ಳೆ ರನ್ನೂ ಆಗಲಿಲ್ಲ. ಪವರ್ ಪ್ಲೇದಲ್ಲಿ ಬೇಗ ವಿಕೆಟ್ ಹೋಗ್ಬಿಡ್ತು. ಸೊ ಅದಕ್ಕೆ ಮಿಡ್ಲ್ ಆರ್ಡ್ರಲ್ಲೂ ರನ್ ಆಗಲಿಲ್ಲ. ಕೊನೆಗೆ ನೋಡಿದ್ರಲ್ಲ, ಟಿಮ್ ಡೇವಿಡ್ ಆಡಿರೋದ್ರಿಂದ ರನ್ ಆಯಿತು ಅಷ್ಟೇ. ಸೊ ಅದಕ್ಕೆ ಮ್ಯಾಚ್ ಸೋತ್ವಿ ಬ್ರೋ. ಗ್ರೌಂಡಲ್ಲಿ ಏನಿದೆ, ಈ ನಾವು 20 ಓವರ್ ಮ್ಯಾಚ್ ಆಗುತ್ತೆ ಅಂದ್ಕೊಂಡಿದ್ದೀವಿ ಬ್ರೋ. ಸಡನ್ನಾಗಿ 14 ಓವರ್ ಮ್ಯಾಚ್ ಆದಾಗ ಆ ಮೈಂಡ್ ಸೆಟ್ಟಿಗೆ ನೀವು ಕನೆಕ್ಟ್ ಆಗಿಬಿಟ್ಟು ಬಂದು ಆಡೋದು ತುಂಬ ಕಷ್ಟ. ನೀವು ಸಡನ್ನಾಗಿ ಅದರಲ್ಲಿ ಸ್ಟಾರ್ಟಿಂಗಲ್ಲಿ ಬಾಲ್ ಸ್ವಿಂಗ್ ಆಗ್ತಿತ್ತು ಬ್ರೋ. ಸೊ ಅದು ಬಾಲರ್ಗೆ ಅಡ್ವಾಂಟೇಜ್ ಇತ್ತು. ಅದರಲ್ಲಿ ಬೇರೆ ವೆಟ್ ಔಟ್ ಫೀಲ್ಡ್ ಇತ್ತು. ಅದರಿಂದ ಮೈನಸ್ ಆಗಿ ರನ್ ಆಗಲಿಲ್ಲ ಬ್ರೋ. ಇಲ್ಲ ಅಂತಂದರೆ ನಮ್ಮ RCB ಚೆನ್ನಾಗಿ ರನ್ ಮಾಡೋದು.
ಮ್ಯಾಚು ತುಂಬ ಬೇಜಾರಾಯ್ತು ಸರ್. ಯಾಕಂದರೆ ನಾವು ತುಂಬ ಹೋಪ್ಸ್ ಇಟ್ಕೊಂಡು ಬಂದಿದ್ದೀವಿ, ಫಸ್ಟ್ ವಿನ್ ನಮ್ಮ ಗ್ರೌಂಡಲ್ಲಿ ಸಿಗುತ್ತೆ ಅಂತ. ಆದರೆ ನಮಗೆ ಅದು ಆಗಲಿಲ್ಲ. ಫಸ್ಟ್ ಆಫ್ ಆಲ್ ಮಳೆ ಸ್ವಲ್ಪ ತೊಂದರೆ ಮಾಡ್ತು. ಏನು 14 ಓವರ್ ಮ್ಯಾಚ್ ಅಂದ ತಕ್ಷಣ ನಮ್ಮ RCB players ಏನಿದ್ದಾರೆ, ಸ್ಕೋರ್ ಬೋರ್ಡಲ್ಲಿ usually score board increase ಮಾಡೋಕ್ಕೆ ನೋಡಿದರು ವಿದಿನ್ 14 ಓವರ್ಸಲ್ಲಿ. ಬಟ್ ಅದಾಗಲಿಲ್ಲ, ಫೇಲ್ ಆದರು. ಬಟ್ ಬ್ಯಾಟ್ಸ್ಮನ್ನು ಆದರೂ ಬೌಲಿಂಗ್ ಯೂನಿಟ್ ಚೆನ್ನಾಗಿತ್ತು, ತುಂಬ ಚೆನ್ನಾಗಿ ಬೌಲಿಂಗ್ ಮಾಡಿದರು. <laughs> ಹಾಂ, ತುಂಬ ಚೆನ್ನಾಗಿ ಬಾಲ್ ಮಾಡಿದರು. ಬಟ್ ಇದೇ ಫಾರ್ಮು ಕಂಟಿನ್ಯೂ ಆಗಿ ಇಡಬೇಕು ನೆಕ್ಸ್ಟ್ ಮ್ಯಾಚಲ್ಲಿ. ಅಟ್ಲೀಸ್ಟ್ ಅವ್ರ ಹೋಮ್ ಗ್ರೌಂಡಲ್ಲಾದರೂ ಹೋಗಿ ಒಂದು ವಿನ್ ತೊಗೊಂಡು ಅಟ್ಲೀಸ್ಟ್ ಟಾಪಲ್ಲಿ ಬರಬೇಕಂತ ಅನ್ಕೊತೀವಿ ಟೇಬಲಲ್ಲಿ. ಅಷ್ಟೇ ಸರ್ ಮ್ಯಾಚ್ ಬಗ್ಗೆ.
First time I had been to watch and really an IPL match, and I really wanted RCB to win today. But again, I'm disappointed failure that we have today. But again, cheers to Virat Kohli, cheers to RCB. Very phenomenal. I've been here with my friends, and Akhil, what do you want to say about it?
I think we have a long season to go, and it's just 7 games down the line, and we have 4 wins in the pocket. I'm very sure we'll make it to the playoffs because we have a very good team this year. Our bowling is doing well. Our batting had the intent today in today's match, although sometimes intent clicks and sometimes it doesn't. But yes, we will do it. ಈ ಸಲ ಕಪ್ ನಮ್ದೇ. Let's go RCB.
But we didn't expect, but they played very well.
ಅದೇ ನಮಗೂ ಗೊತ್ತಿಲ್ಲ ಇವಾಗ ತನಕ. Maybe next match they'll win.
It's okay, always whatever. It's a bad day for them. We'll wait. Anyway, we are RCB fans. Always we'll wait for them. RCB ಈ ಸಲ ಕಪ್ ನಮ್ದೇ.